ಮಾನ್ಯ ಮುಖ್ಯ ಅತಿಥಿಗಳು,
ಪರ್ಮಿಷನ್ ಕೊಟ್ಟ.
ಜಿಲ್ಲಾ ಪೊಲೀಸ್ ಅಧೀಕ್ಷಕರವರು ಗೌರವಾನ್ವಿತವಾಗಿ ವೇದಿಕೆಗೆ.
ಭುಜ ಶಸ್ತ್ರ ಪರೇಡ್ ಕೆಳ ಶಸ್ತ್ರ.
ಕವಾಯತಿನ ದಂಡನಾಯಕರು ಮುಖ್ಯ ಅತಿಥಿಗಳಿಗೆ ವರದಿಯನ್ನ
ಮಾನ್ಯರೇ, ಪೊಲೀಸ್ ಧ್ವಜ ದಿನಾಚರಣೆ ಕವಾಯತಿನಲ್ಲಿ 9 ಅಧಿಕಾರಿಗಳು, 180 ಸಿಬ್ಬಂದಿಗಳು ಹಾಜರಿದ್ದು ಕವಾಯತು ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಕವಾಯತಿನ ದಂಡನಾಯಕರಾದಂತಹ ಶ್ರೀ ಅಮೋಕ್ RPI ರವರು ಮುಖ್ಯ ಅತಿಥಿಗಳನ್ನ ತುಕಡಿಗಳ ಪರಿವೀಕ್ಷಣೆಗೆ ಕರೆದೊಯ್ಯುತ್ತಿದ್ದಾರೆ. ಈ ದಿನದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ ಶ್ರೀ ವಿ ಮರಿಯಪ್ಪರವರು, ನಿವೃತ್ತ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು. ಇವರು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ರಾಂಪುರ ಎಂಬ ಗ್ರಾಮವರು. ನಾಯಕತ್ವ ಕುಣಿಗಲ್ ಉಪವಿಭಾಗ ನಾಯಕರು ಶ್ರೀ ಮೂರ್ತಿ, PSI, ದಂಡಿನಶಿವರ ಪೊಲೀಸ್ ಠಾಣೆಯವರು. ಆರನೆಯ ತಂಡವಾಗಿ ತಿಪಟೂರು ಉಪವಿಭಾಗ ತಂಡದ ನಾಯಕರು ಶ್ರೀ ನಾಗರಾಜು, PSI ರವರು. ಏಳನೆಯ ತಂಡದ ನಾಯಕರಾಗಿ ಶ್ರೀ ರೇವಣ್ಣ ಸಿದ್ದ ಹೂವಣ್ಣಕೋಡಿ, RSI DR ಅವರು. ನಂತರದಲ್ಲಿ ಜಿಲ್ಲಾ ಮಹಿಳಾ ಪೊಲೀಸರ ತಂಡದ ನಾಯಕಿ ಶ್ರೀಮತಿ ರೇಣು ತುಮಕೂರು ಜಿಲ್ಲೆಯಲ್ಲಿಯೇ ದಿನಾಂಕ 31-3-2025ರಂದು ನಿವೃತ್ತಿಯನ್ನ ಹೊಂದಿರುತ್ತಾರೆ. ಮುಖ್ಯ ಅತಿಥಿಗಳು.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯಗೊಂಡಿದೆ. ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತೇನೆ.
ಕವಾಯತ್ನ ದಂಡನಾಯಕರು ಮುಖ್ಯ ಅತಿಥಿಗಳ ಅನುಮತಿಯನ್ನ ಪಡೆದು ಸ್ವಸ್ಥಾನಕ್ಕೆ ಮರಳುತ್ತಿದ್ದಾರೆ.
ನಿಕಟ ಕ್ರಮ.
ರೈಟ್ ಭುಜ ಶಸ್ತ್ರ. ರೈಟ್ ಮೂರನೇ ಮೂರಂತೆ ಬಲಕ್ಕೆ ತಿರುಗಿ. ರೈಟ್ ಮೂರನೇ ಮೂರಂತೆ ಎಡದಿಂದ ಶೀಘ್ರ ನಡೆ.
ಇದೀಗ ಮೊದಲನೆಯ ತಂಡ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ. ತಂಡದ ನಾಯಕರು ಶ್ರೀ ಮಂಜಣ್ಣ RSI ರವರು. ತುಮಕೂರು ನಗರ ತಂಡ. ತಂಡದ ನಾಯಕರಾಗಿ ಶ್ರೀ ಬೈರೇಗೌಡ PSI Hebbur ಠಾಣೆಯವರು ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ತಮ್ಮ ಮುಂದೆ ಕೋಟೆಗಳ ನಗರಿ ಶಿರಾ ತಂಡ ಬರ್ತಾ ಇದೆ. ನಾಯಕರು ಶ್ರೀ ಶಿವಕುಮಾರ್ PSI CS ಪುರ ಪೊಲೀಸ್ ಠಾಣೆ. ಇವರು ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅತ್ಯಂತ ಶಿಸ್ತುಬದ್ಧ ಪಥಸಂಚಲನಕ್ಕೆ ನಮ್ಮ ವೇದಿಕೆಯ ಬಲಭಾಗದಲ್ಲಿರುವಂತಹ ಎಲ್ಲರೂ ಜೋರು ಚಪ್ಪಾಳೆಯನ್ನ ತಟ್ಟಿ ಅವರಿಗೆ ಪ್ರೋತ್ಸಾಹವನ್ನ ನೀಡಬೇಕು. ನಾಲ್ಕನೆಯ ತಂಡ ಏಕಶಿಲಾ ಬೆಟ್ಟದ ತಂಡ, ಮಧುಗಿರಿ ಉಪವಿಭಾಗ ತಂಡ. ನಾಯಕರು ಶ್ರೀ ಪೈಗಂಬರ್ ಅಮ್ಮಣಗಿ PSI Midigeshi ಠಾಣೆ. ಐದನೆಯ ತಂಡ ಕುಣಿಗಲ್ ಉಪವಿಭಾಗ ತಂಡ. ನಾಯಕರು ಶ್ರೀ ಮೂರ್ತಿ PSI ದಂಡಿನ ಶಿವರ ಠಾಣೆಯವರು ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಆರನೆಯ ತಂಡವಾಗಿ ಕಲ್ಪತರು ನಾಡು ತಿಪಟೂರು ಉಪವಿಭಾಗ. ನಾಯಕರು ಶ್ರೀ ನಾಗರಾಜು PSI ರವರು. ಇದೀಗ ತಮ್ಮ ಮುಂದೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದೆ ಏಳನೆಯ ತಂಡ. ನಾಯಕರು ಶ್ರೀ ರೇವಣ್ಣ ಸಿದ್ದ ಹೂವಣ್ಣ ಕೋಳಿ RSI DR ಅವರು. ಕೊನೆಯ ತಂಡವಾಗಿ ತುಮಕೂರು ಜಿಲ್ಲಾ ಮಹಿಳಾ ಪೊಲೀಸರ ತಂಡ. ತಂಡದ ನಾಯಕಿ ಶ್ರೀಮತಿ ರೇಣುಕಾ ಯಾದವ್ ಅವರು ಗೌರವ ವಂದನೆಯನ್ನ ಸಲ್ಲಿಸಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ತಪ್ಪು ಮಾಡುವುದು, ಅನ್ಯಾಯ ಮಾಡುವುದು ಎಷ್ಟು ಅಪರಾಧವೋ ಅದನ್ನ ನೋಡುತ್ತಾ ಸುಮ್ಮನೆ ಕೂರುವುದು ಸಹ ಅಷ್ಟೇ ತಪ್ಪು. ಅಂತಹ ತಪ್ಪುಗಳನ್ನ ಸರಿಪಡಿಸಲೆಂದೇ ಇರುವುದು ನಮ್ಮ ಪೊಲೀಸ್ ಇಲಾಖೆ. ಇದುವೇ ನಮ್ಮ ಇಲಾಖೆಯ ಗುರಿ. ರಸದ ಬೀಡೊಂದನ್ನು ಕಟ್ಟುವೆವು ನಾವು. ಪುಷ್ಪಗುಚ್ಛವನ್ನ ನೀಡುವ ಮೂಲಕ ಮಾನ್ಯರನ್ನ ಸ್ವಾಗತಿಸಲಾಗುತ್ತಿದೆ.
ಪೊಲೀಸ್ ಧ್ವಜ ಬಿಡುಗಡೆ ಆಚರಣೆಯ ಸಂಬಂಧವಾಗಿ ಅತಿ ಮುಖ್ಯವಾದಂತಹ ಕಾರ್ಯ ಪೊಲೀಸ್ ಧ್ವಜದ ಬಿಡುಗಡೆ. ಮಾನ್ಯ ಮುಖ್ಯ ಅತಿಥಿಗಳಾದಂತಹ ಶ್ರೀ ವಿ ಮರಿಯಪ್ಪ, ನಿವೃತ್ತ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಈ ಬಾರಿಯ ಪೊಲೀಸ್. ಇದೀಗ ಮುಖ್ಯ ಅತಿಥಿಗಳಿಗೆ ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿರವರಿಗೆ ಸನ್ಮಾನ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಗೌರವ ರಕ್ಷೆಯನ್ನ ಸ್ವೀಕರಿಸಿದಂತಹ ಶ್ರೀ ವಿ ಮರಿಯಪ್ಪ, ನಿವೃತ್ತ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರವರಿಗೆ ಜಿಲ್ಲಾ ಪೊಲೀಸ್ ಪರವಾಗಿ ಸನ್ಮಾನವನ್ನ ನೆರವೇರಿಸಲಾಗುತ್ತಿದೆ. ಮಾನ್ಯ ಪೊಲೀಸ್ ಅಧೀಕ್ಷಕರು ಹಾಗೂ ಹಿರಿಯ ಅಧಿಕಾರಿಗಳು ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ಧನ್ಯವಾದಗಳು ಸರ್, ಸನ್ಮಾನವನ್ನ ಸ್ವೀಕರಿಸಿದ್ದಕ್ಕಾಗಿ.
ಆಚರಣೆಯನ್ನು ಆಚರಿಸಲಾಗುತ್ತಿದ್ದು, ಈ ಸಮಾರಂಭಕ್ಕೆ ಪೊಲೀಸ್ ಇಲಾಖೆಯಲ್ಲಿ ಬಹಳಷ್ಟು ಕಾಲ ಸೇವಾ ಸಲ್ಲಿಸಿ ನಿವೃತ್ತರಾಗಿರುವ ಶ್ರೀ ವಿ ಮರಿಯಪ್ಪ ರವರು, ನಿವೃತ್ತ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ತುಮಕೂರು ಜಿಲ್ಲೆ ರವರನ್ನು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲು ಕೇಳಿದಾಗ ಅವರು ನಮ್ಮ ಕರೆಗೆ ಒಗ್ಗೊಟ್ಟು ಈ ದಿನದ ಸಮಾರಂಭಕ್ಕೆ ಆಗಮಿಸಿರುತ್ತಾರೆ. ಅವರಿಗೆ ಜಿಲ್ಲಾ ಪೊಲೀಸ್ ಪರವಾಗಿ ಸ್ವಾಗತ ಬಯಸುತ್ತೇನೆ.
ಪುಷ್ಪಗುಚ್ಛವನ್ನ ನೀಡುವ ಮೂಲಕ ಮಾನ್ಯರನ್ನ ಸ್ವಾಗತಿಸಲಾಗುತ್ತಿದೆ.
25ನೇ ಸಾಲಿನಲ್ಲಿ ನಿವೃತ್ತರಾಗಿ ಈ ದಿನ ಸನ್ಮಾನ ಸ್ವೀಕರಿಸಲು ಆಗಮಿಸಿರುವ ಒಟ್ಟು 27 ಮಂದಿ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಾಗೂ 10 ಮಂದಿ ಮರಣ ಹೊಂದಿರುವ ದಿವಂಗತ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಕುಟುಂಬ ವರ್ಗದವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ.
ಈ ಸಮಾರಂಭಕ್ಕೆ ಜಿಲ್ಲಾ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಸಂಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ಎಲ್ ಜಗದೀಶ್ ರವರು, ನಿವೃತ್ತ ಪೊಲೀಸ್ ಉಪಾಧೀಕ್ಷಕರು ಹಾಗೂ ಇತರ ಅನೇಕ ನಿವೃತ್ತಿ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಆಗಮಿಸಿದ್ದು, ಅವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಈ ಸಮಾರಂಭಕ್ಕೆ ಪತ್ರಿಕಾ ಮಿತ್ರರು ಆಗಮಿಸಿದ್ದು, ಅವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಈ ಸಮಾರಂಭಕ್ಕೆ ಆಗಮಿಸಿರುವ ತುಮಕೂರು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ನಾಗರಿಕರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. 1965ರ ಏಪ್ರಿಲ್ 2ನೇ ತಾರೀಕಿನಂದು ಕರ್ನಾಟಕ ಪೊಲೀಸ್ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಇದರ ಜ್ಞಾಪಕಾರ್ಥವಾಗಿ ಪ್ರತಿ ವರ್ಷ ಏಪ್ರಿಲ್ 2ನೇರಂದು ಪೊಲೀಸ್ ಧ್ವಜ ದಿನಾಚರಣೆಯನ್ನು ನಡೆಸಲಾಗುತ್ತಿದೆ. ಇದು ಪೊಲೀಸ್ ಇಲಾಖೆಯಲ್ಲಿ ಸೇವಾ ಮತ್ತು ತ್ಯಾಗದ ಮಹತ್ವ, ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವುದು, ಅಪರಾಧ ಪತ್ತೆ ಮತ್ತು ತಡೆ, ಸಾಮಾಜಿಕ ಭದ್ರತೆ ಹಾಗೂ ಇತರ ಅಂಶಗಳನ್ನು ಈ ದಿನ ನೆನಪಿಸಿಕೊಳ್ಳಲಾಗುತ್ತಿದೆ. ಈ ಸಂದರ್ಭದಲ್ಲಿ ಪೊಲೀಸ್ ಧ್ವಜಗಳನ್ನು ಮಾರಾಟ ಮಾಡಿ ನಿಧಿ ಸಂಗ್ರಹಣೆ ಮಾಡಲಾಗುತ್ತದೆ. ಹೀಗೆ ಸಂಗ್ರಹಿಸಿದ ಹಣವನ್ನು ಕರ್ನಾಟಕ ರಾಜ್ಯ ಕೇಂದ್ರ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಸಂಕ್ಷೇಮ ನಿಧಿಗೆ ಮತ್ತು ಈ ಘಟಕದ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮ ನಿಧಿಯಲ್ಲಿಟ್ಟು ನಿವೃತ್ತ ಹೊಂದಿದ ಅಧಿಕಾರಿ ಸಿಬ್ಬಂದಿಗಳ ಹಾಗೂ ದಿವಂಗತ ಶವ ಸಂಸ್ಕಾರಕ್ಕಾಗಿ ಮತ್ತು ಅವರ ಕುಟುಂಬದವರ, ಅಂದರೆ ನಿವೃತ್ತ ಅಧಿಕಾರಿ ಮತ್ತು ಸಿಬ್ಬಂದಿ ಹಾಗೂ ಅವರ ಪತಿ, ಪತ್ನಿ ಅಥವಾ ಪತ್ನಿ ರವರುಗಳ ವೈದ್ಯಕೀಯ ವೆಚ್ಚದ ಮರುಪಾವತಿಗಾಗಿ ಬಳಸಲಾಗುತ್ತಿದೆ. ಹಾಲಿ ತುಮಕೂರು ಜಿಲ್ಲೆಯ ನಿವೃತ್ತ ಪೊಲೀಸ್ ಕಲ್ಯಾಣ ನಿಧಿ ಖಾತೆಯಲ್ಲಿ ಈ ಕೆಳಕಂಡಂತ ಹಣ ಲಭ್ಯವಿರುತ್ತದೆ. ನಿಶ್ಚಿತ ಠೇವಣಿಯಲ್ಲಿ 20,40,000, ಉಳಿತಾಯ ಖಾತೆಯಲ್ಲಿ 16,17,135 ರೂಗಳು ಇರುತ್ತದೆ. 2020ನೇ ಸಾಲಿನಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ಧ್ವಜ ದಿನಾಚರಣೆಯ ಅಂಗವಾಗಿ ಧ್ವಜಗಳನ್ನು ಮಾರಾಟ ಮಾಡಿದ ಬಾಬ್ತು 27,05,370ಗಳು ಹಣ ಸಂಗ್ರಹಿಸುವಾಗಿರುತ್ತದೆ. ಈ ಮೊತ್ತದ ಪೈಕಿ ಶೇಕಡ 50% ಮೊತ್ತ 13,52,685ಗಳನ್ನು ಕೇಂದ್ರ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮ ನಿಧಿಗೆ ಸಲ್ಲಿಸಲಾಗಿದ್ದು, ಉಳಿದ ಶೇಕಡ 50% ಈ ಘಟಕದ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮ ನಿಧಿಗೆ ಜಮಾ ಮಾಡಲಾಗಿರುತ್ತದೆ.
ದಿನಾಂಕ 1-4-2024ರಿಂದ 31-3-2025ರವರೆಗೆ ಈ ಜಿಲ್ಲೆಯಲ್ಲಿ ಒಟ್ಟು 27 ಮಂದಿ ವಯೋನಿವೃತ್ತಿ ಅಥವಾ ಸ್ವಯಂ ನಿವೃತ್ತಿ ಮತ್ತು 10 ಮಂದಿ ದಿವಂಗತ ಅಧಿಕಾರಿ ಮತ್ತು ಸಿಬ್ಬಂದಿಯವರುಗಳ ಕುಟುಂಬದವರಿಗೆ ಈ ದಿನ ಸನ್ಮಾನ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡುತ್ತೇನೆ.
ಎಲ್ರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ದಿನಾಚರಣೆಯ ಶುಭಾಶಯವನ್ನು ಕೋರ್ತಾ, ಇವತ್ತೇನು ಪ್ರತಿ ವರ್ಷ ಏಪ್ರಿಲ್ 2ನೇ ತಾರೀಕಿನಂದು ಧ್ವಜ ದಿನಾಚರಣೆಯನ್ನ ಆಚರಣೆ ಮಾಡ್ತಕ್ಕಂಥ ಸಂದರ್ಭ ಏನು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ವಿವಿಧ ಪ್ರಾಂತ್ಯಗಳಾಗಿ ವಿಂಗಡಣೆಯಾಗಿ ಬೇರೆ ಬೇರೆ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತ ಅಂಥದನ್ನ ಎಲ್ಲವನ್ನು ಒಗ್ಗೂಡಿಸಿ ಒಂದೇ ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜದ ಅಡಿಯಲ್ಲಿ ಸೇರಿಸಿದಂತಹ ದಿವಸ. ಈ ಸಂದರ್ಭದಲ್ಲಿ ಏನು ಇಲಾಖೆಯಲ್ಲಿ ನಿಸ್ವಾರ್ಥ ಸೇವೆ ಮಾಡಿ ನಿವೃತ್ತಿ ಹೊಂದಿದಂತಹ ಪೊಲೀಸ್ ಅಧಿಕಾರಿಗಳಿಗೆ ಸನ್ಮಾನವನ್ನು ಮಾಡಿ ಗೌರವಿಸ್ತಕ್ಕಂಥ ಹಾಗೂ ನಿವೃತ್ತಿ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ದೇಣಿಗೆಯನ್ನು ಸಂಗ್ರಹ ಮಾಡಿ ವಿವಿಧ ಸೇವೆಗಳಿಗೆ ಉಪಯೋಗಿಸ್ತಕ್ಕಂಥ ಕೆಲಸದ ಸದುದ್ದೇಶಕ್ಕಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತು ನಾವೆಲ್ಲರೂ ಪೊಲೀಸ್ ಇಲಾಖೆಗೆ ಸ್ವಇಚ್ಛೆಯಿಂದ ಖುಷಿಯಿಂದ ಸೇವೆ ಮಾಡಬೇಕಂತ ಸೇರಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಪೊಲೀಸ್ ಇಲಾಖೆಯ ಚೌಕಟ್ಟುಗಳೇನಿದೆ, ಆದೇಶಗಳೇನಿದೆ, ಮಾರ್ಗಸೂಚಿಗಳೇನಿದೆ, ಅವುಗಳನ್ನು ಮೈಗೂಡಿಸಿಕೊಂಡು ಠಾಣೆಗೆ ಬರ್ತಕ್ಕಂಥ ನೊಂದವರು, ಜನಸಾಮಾನ್ಯರು, ದೀನದಲಿತರು ಹಾಗೂ ರಕ್ಷಣೆಗಾಗಿ ಬರ್ತಕ್ಕಂಥ ಯಾವುದೇ ಸಮಾಜದ ಜನ ಇರ್ಬೋದು, ಅವರಿಗೆ ನಿಸ್ವಾರ್ಥ ಸೇವೆಯನ್ನು ಮಾಡುವ ಮನೋಭಾವನೆಯನ್ನು ಮೈಗೂಡಿಸಿಕೊಂಡು ಕೆಲಸ ಮಾಡಿ ಇಲಾಖೆಗೆ ಗೌರವ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ.
ಇವತ್ತು ನಾವು ನೋಡ್ತಾ ಇದ್ದೇವೆ, ಎಲ್ಲೋ ಒಂದು ಸಣ್ಣ ಕೂಗು ನಮ್ಮ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ಠಾಣೆಗೆ ಹೋದಂತ ಸಂದರ್ಭದಲ್ಲಿ ನಮಗೆ ಗೌರವ ಸಿಗ್ತಾ ಇಲ್ಲ ಅಂತ ಹೇಳಿ. ಇವತ್ತು ನಾವು ರಿಟೈರ್ಡ್ ಆಗಿದ್ದೇವೆ, ನಾಳೆ ನೀವು ಸಹ ಎಲ್ಲರೂ ರಿಟೈರ್ಡ್ ಆಗ್ತೀರಿ. ನಾವೆಲ್ಲರೂ ಸಹ ಏನು ಇಲಾಖೆಯಲ್ಲಿದ್ದಾಗ ಜನಸಾಮಾನ್ಯರ ಜೊತೆ ನಾವು ಜಾಸ್ತಿ ಬೆರ್ತಿರಲ್ಲ, ಸಂಪರ್ಕ ಸಂಬಂಧಗಳನ್ನ ಹೊಂದಿರಲ್ಲ. ನಿವೃತ್ತಿ ಆದಂತ ಸಂದರ್ಭದಲ್ಲಿ ನಮ್ಮನ್ನ ನಾವು ಗೌರವಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ರಿಟೈರ್ಡ್ ಆದಂತವ್ರನ್ನ ನಾವು ಗೌರವಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದು ಬಹಳ ಒಂಥರ ಎಲ್ಲೋ ಒಂಥರ ಅಕ್ಷಮ್ಯ ಅಪರಾಧ ಅಂತ ನಾನಾದ್ರೂ ಭಾವಿಸ್ತೇನೆ. ದಯವಿಟ್ಟು ತಾವೆಲ್ಲರೂ ಇವತ್ತೇನು ಇಲಾಖೆಗೆ ನಾವು ಬಹಳ ಒಂದು ಧ್ಯೇಯೋದ್ದೇಶ, ಒಂದು ಗುರಿಯನ್ನ ಇಟ್ಕೊಂಡು ಸೇವೆ ಮಾಡಬೇಕಂತೇಳಿ ನಾವು ಬಂದಿದ್ದೇವೆ. ಅದನ್ನ ದಯವಿಟ್ಟು ತಾವೆಲ್ಲರೂ ಮೈಗೂಡಿಸ್ಕೊಳ್ಬೇಕು. ಇವತ್ತು ಸಮಾಜದ ರಕ್ಷಣೆಗಾಗಿ ಒಂದು ಒಳ್ಳೆ ಸೇವೆಯನ್ನು ಮಾಡ್ತಕ್ಕಂಥ ಮನೋಭಾವನೆಯಿಂದ ನಾವಿರಬೇಕಾಗತ್ತೆ. ಇವತ್ತು ತಾವೆಲ್ಲರೂ ಪ್ರತಿ ದಿವಸ ಕಠಿಣ ಶ್ರಮ ಹಾಗೂ ದೈಹಿಕ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ. ಎಲ್ಲೋ ಒಂದ್ ಕಡೆ ನಾವು ಬಹಳಷ್ಟು ಮಂದಿ ಅನಾರೋಗ್ಯಕ್ಕೆ ತುತ್ತಾಗ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಹಾಗಾಗಿ ತಾವೆಲ್ಲರೂ ಪ್ರತಿ ದಿವಸ ಈ ಒತ್ತಡ ನಿವಾರಣೆಗಾಗಿ ತಾವು 1 ಗಂಟೆ ಏನು ಮಾನ್ಯ ಕಳೆದ ಬಾರಿ ಇನ್ಸ್ಪೆಕ್ಷನ್ IGP ಸಾಹೇಬ್ ಬಂದು ಒಂದು ಸಂದೇಶವನ್ನು ಕೊಟ್ಟು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಹಿತದೃಷ್ಟಿಯಿಂದ ತಾವೆಲ್ಲರೂ 1 ಗಂಟೆಯನ್ನ ನಿಮಗಾಗಿ ಮೀಸಲಿಟ್ಟು ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟರು. ನಾನು ಸಹ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ. ತಾವೆಲ್ಲರೂ ಜೊತೆಗೆ ತಮ್ಮ ಕುಟುಂಬದ ಯೋಗಕ್ಷೇಮ ಮತ್ತು ಆರೋಗ್ಯವನ್ನು ನೋಡ್ತಕ್ಕಂಥ ನಿಟ್ಟಿನಲ್ಲಿ ತಾವು ಅವರಿಗೂ ಸಹ ಕಾಲಾವಕಾಶವನ್ನು ಕೊಟ್ಟು ಉತ್ತಮ ಸೇವೆಯನ್ನ ಸಲ್ಲಿಸುವಂತಹ ಮನಸ್ಸನ್ನು ಮೈಗೂಡಿಸ್ಕೊಳ್ಬೇಕಂತ ನಾನು ಮನವಿ ಮಾಡಿಕೊಳ್ತೇನೆ. ಇವತ್ತು ಏನು ಈ ವರ್ಷದ ಚಂದ್ರಮಾನ ಯುಗಾದಿ ತಮ್ಮೆಲ್ಲರಿಗೂ ತಾವು ಕಂಡಂತ ಕನಸು ಹಾಗೂ ಆಶಯಗಳನ್ನು ನನಸು ಮಾಡಲಿ, ಸುಖ ನೆಮ್ಮದಿ ಬದುಕನ್ನು ನೀಡಲೆಂದು ನಾನು ತಮಗೆ ಹಾರೈಸ್ತೇನೆ. ಇವತ್ತೇನು ಈ ದಿನ ಈ ಕ್ಷಣವನ್ನು ನಾನು ನನ್ನ ಜೀವನದ ಮಹತ್ತರ ಹಾಗೂ ನನ್ನ ಸ್ಮರಣೀಯ ದಿನ ಅಂತ ನಾನಾದರೂ ಭಾವಿಸ್ತೇನೆ. ಏನು ನನ್ನ 33 ವರ್ಷಗಳ ಸೇವಾವಧಿಯಲ್ಲಿ ನೋಡಿದಂತಹ ಒಂದು ಅತ್ಯುತ್ತಮವಾದಂತಹ ಕವಾಯತನ್ನ ತಾವೆಲ್ಲರೂ ನೀಡಿ ನನಗೆ ಗೌರವವನ್ನು ನೀಡಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ನನ್ನ ತುಂಬ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಅದರಲ್ಲೂ ಈ ಕಾರ್ಯಕ್ರಮ ಆಯೋಜನೆ ಮಾಡಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ತಾವೆಲ್ಲರೂ ಮುಖ್ಯವಾಗಿ ಈ ಕಾರ್ಯಕ್ರಮ ಆಯೋಜನಕ್ಕೆ ಮಾರ್ಗದರ್ಶನ ನೀಡಿರ್ತಕ್ಕಂಥ ಮಾನ್ಯ ತುಮಕೂರು ಜಿಲ್ಲೆ SP ಸಾಹೇಬರಾದ ಅಶೋಕ್ ರವರಿಗೆ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಏನು ಮಂಕುತಿಮ್ಮನ ಕಗ್ಗದಲ್ಲಿ DVG ಅವರು ಒಂದು ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲ ನಿಂಗೆ ಎಲ್ಲದರೊಳಗೊಂದಾಗು ಮಂಕುತಿಮ್ಮ ಅಂತಕ್ಕಂಥ ನಾಣ್ಣುಡಿಯನ್ನು ಮೈಗೂಡಿಸಿಕೊಂಡು ನಾವೆಲ್ಲರೂ ಕರ್ತವ್ಯದಲ್ಲಿ ನಿಷ್ಠೆ ಪ್ರಾಮಾಣಿಕತೆಯನ್ನು ಮೆರೆದು ಇಲಾಖೆ ಗೌರವ ತರ್ತಕ್ಕಂಥ ಕೆಲಸ ಮಾಡಬೇಕು. ಅದೇ ರೀತಿ ರಾಷ್ಟ್ರಕವಿ ಕುವೆಂಪುರವರು ಒಂದು ಕಡೆ ಹೇಳ್ತಾರೆ, ನೀನಳಿವೆ ನಾನಳಿವೆ, ನಮ್ಮ ಎಲುಬುಗಳ ಮೇಲೆ ಮೂಡುವುದು ಮೂಡುವುದು ನವಭಾರತದ ಲೀಲೆ ಅಂತೇಳಿ. ಅಂದ್ರೆ ನಾನು ಮಾಡ್ತಕ್ಕಂಥ ಸೇವೆ, ನನ್ನ ಕೆಲಸ ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕು. ಆ ತರ ಜ್ಞಾನವನ್ನ ಮೈಗೂಡಿಸ್ಕೊಂಡು, ಆ ತರ ಸೇವೆಯನ್ನ ಮಾಡ್ತಕ್ಕಂಥ ಮನೋಭಾವವನ್ನು ಮೈಗೂಡಿಸ್ಕೊಂಡು ಇಲಾಖೆಗೆ ಹಾಗೂ ಸರ್ಕಾರಕ್ಕೆ, ಮೇಲಧಿಕಾರಿಗಳಿಗೆ ಗೌರವವನ್ನು ತರ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಮಾಡ್ತೀರಿ ಅಂತ ನಾನಾದ್ರೂ ಭಾವಿಸ್ತಾ, ತಮ್ಮೆಲ್ಲರಿಗೂ ದೇವರು ಸುಖ, ನೆಮ್ಮದಿ, ಶಾಂತಿಯನ್ನು ಕೊಡ್ಲಿ ಅಂತ ಹೇಳಿ ನಾನು ಹಾರೈಸಿ, ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬಂದು ಅಧ್ಯಕ್ಷತೆ ವಹಿಸಿ ಈ ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೇನೆ, ಧನ್ಯನಾಗಿದ್ದೇನೆ. ತಮ್ಮೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ನಮಸ್ಕಾರ.
ತುಮಕೂರು ಜಿಲ್ಲಾ ತಯಾರಿ ಶ್ರೀ ವಿ ಕೃಷ್ಣಪ್ಪ, ನಿವೃತ್ತ ARSI, Shri Jagannathacharya S, ನಿವೃತ್ತ CHC, Shri Gangabasavaiah, ನಿವೃತ್ತ ASI, Shri Parameshwar, ನಿವೃತ್ತ ASI, Shri K Ramakrishnappa, ನಿವೃತ್ತ RSI, Shri Ramu PN, ನಿವೃತ್ತ ASI, Shri Ramachandraiah HS, ನಿವೃತ್ತ PSI, Shri Rudramurthy, ನಿವೃತ್ತ PSI, Shri Anand Kumar A, ASI, Shri Venkatesha Murthy MS, ನಿವೃತ್ತ PHC, Shri Govindappa N, ನಿವೃತ್ತ ASI, Shri Manjunatha S, ನಿವೃತ್ತ ASI, Arjunaiah ASI, Shri Shivakumar L, ASI, Shri S Mahadevappa, ARSI. ಸನ್ಮಾನವನ್ನು ಸ್ವೀಕರಿಸಬೇಕು.
ಎಸ್ ಸರ್, ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್ ಸರ್.
ಐದನೇ ಸಾಲಿನಲ್ಲಿ ಮರಣ ಹೊಂದಿರುವಂತಹ ಪೊಲೀಸ್ ಅಧಿಕಾರಿ ಸಿಬ್ಬಂದಿರವರ ಕುಟುಂಬದವರಿಗೆ ಒಂದು ಕಿರು ಸನ್ಮಾನ. ಇಲಾಖೆಯಲ್ಲಿ ಸೇವೆ ನಿರ್ವಹಿಸುತ್ತಿರುವಾಗ ನಮ್ಮನ್ನ ಅಗಲಿದಂತಹ ತಮ್ಮ ಸದಾ ನಿಮ್ಮೊಂದಿಗೆ ಇರುತ್ತೇವೆ.
Sir, sir.
ಆಯ್ತಾ?
ಈ ಕಾರ್ಯಕ್ರಮಕ್ಕೆ ಬಂದಿರೋವರ ಕುಟುಂಬದವರಿಗೂ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಈ ಸನ್ಮಾನವನ್ನ ನೆರವೇರಿಸಿಕೊಟ್ಟಂತಹ ವೇದಿಕೆಯ ಮೇಲಿನ ಎಲ್ಲ ಅಧಿಕಾರಿಗಳಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. Yes sir.
ಮೃತ್ಯು ಒಯ್ಯುವ ಮುನ್ನ ತುರ್ತು ಮಾಡೋಣ ನಿನ್ನ ಕೆಲಸ ಎನ್ನುವಂತಹ ಕಿವಿ ಮಾತುಗಳೊಂದಿಗೆ ತಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಿಳಿಸಿಕೊಟ್ಟಂತಹ ಮಾನ್ಯ ಮುಖ್ಯ ಅತಿಥಿಗಳವರಿಗೆ ಧನ್ಯವಾದಗಳು.